ಹೋಗಿ ಅಷ್ಟು ಒಳಗಾಗ್ಯದ. ಆ ಗೌತಮ ಮಹರ್ಷಿಗಳ ಅವತಾರವನ್ನು ತಾಡ್ಕೊಂಡ ಈ ಇಂದ್ರ ಒಳಗ ಪ್ರವೇಶ ಆಗ್ತಾನೆ. ಒಳಗ ಪ್ರವೇಶ ಆಗಿ ಆಕಿನ ಕೂಡಿ ಹೋಗ್ತಿರ್ತಾರ. ಗೌತಮ ಮಹರ್ಷಿಗಳು ಬರ್ತಾರೆ, ಆಕಾಶ ನೋಡ್ತಾರ ಅವರು. ಅಲ್ಲ, ಇನ್ನು ಬೆಳಗಾಗಿಲ್ಲಲ್ಲ, ಇದೇನೋ ಮೋಸ ಐತೆ ಅಂತ ಹೇಳಿ ತಿಳ್ಕೊಂಡು ಬರ್ತಾರೋ. ಬರೋದ್ರಾಗ ಇವ್ರಿಗೆ ಎದುರಿಗೆ ಆಗಿಬಿಡ್ತಾನ. ಅವಾಗ ಗೌತಮ ಮಹರ್ಷಿಗಳ ಶಾಪ ಕೊಡ್ತಾರ ಅವರು. ನಿನಗೆ ಮೈ ತುಂಬ ಯೋನಿಗಳಾಗಲಿ ಅಂತ ತಿಳ್ಕೊಂಡು ಶಾಪ ಕೊಟ್ಟು ಬಿಡ್ತಾರ. ಅವನ ಮೈ ತುಂಬ ಎಲ್ಲ ಯೋನಿಗಳ ಆಗಿಬಿಟ್ಟು ತನ್ನ ಹೆಂಡತಿಗೆ ನಿಕ್ ಕಲ್ಲಾಗಿ ಬೀಳುವ ಅಂತ ತಿಳ್ಕೊಂಡ ಆಕಿ ಶಾಪ ಕೊಟ್ಟು ಬಿಡ್ತಾನೆ. ನಾ ಯಾಕೆ ಈ ಮಾತನ್ನು ಹೇಳ್ದ ಅಂತಂದ್ರೆ, ಮಹಾತ್ಮರು, ಋಷಿಗಳು, ಮಹಾನ್ ತಪಸ್ವಿಗಳನ್ನ ಬಿಟ್ಟಿಲ್ಲ ಕಾಮ. ಕಾಮನ ಬಾಣ ಎಲ್ಲರ ಮ್ಯಾಗ ಪ್ರಯೋಗ ಮಾಡ್ಕೋತದಾನವ. ಅದಕ್ಕೆ ಯಾವ ಒಳಗಾಗಿಲ್ಲ ಅಂತಂದ್ರೆ, ಯಾರಲ್ಲಿ ಜ್ಞಾನವನ್ನ ಸದ್ಗುರು ಸತ್ಯಾಸ್ತ್ರಾದಿಗಳಿಗೆ ಶರಣಾಗತರಾಗಿ ಜ್ಞಾನವನ್ನು ಯಾವ ಸಂಪಾದನೆ ಮಾಡಿದಾನೋ ಅವನು ಸನಿಹ ಬರೋದಿಲ್ಲ ಕಾಮ. ಜ್ಞಾನಾಗ್ನಿ ಸರ್ವಕರ್ಮಾಗಿ ಭಸ್ಮಸಾತ್ಕೃತ ತಥ. ಜ್ಞಾನಾಗ್ನಿಯಿಂದ ಸರ್ವಕರ್ಮಗಳ ಭಸ್ಮ ಹೋಗ್ಬಿಡ್ತಾವ. ಜ್ಞಾನ ಜ್ಞಾನ ದೇವತು ಕೈವಲ್ಯ. ಜ್ಞಾನ ಒಂದರಿಂದಲೇ ಮೋಕ್ಷ. ಆ ಜ್ಞಾನ ಎಲ್ಲಿ ಐತಿ ಅಲ್ಲಿ ಕಾಮ ಇಲ್ಲ. ಎಲ್ಲಿ ಜ್ಞಾನ ಇಲ್ಲ ಅಲ್ಲಿ, ಎಲ್ಲಿ ರಾಮದಾರು ಅಲ್ಲಿ ಕಾಮ ಇಲ್ಲ. ಎಲ್ಲಿ ರಾಮ ಇಲ್ಲ ಅಲ್ಲಿ ಕಾಮದ. ಆದ್ದರಿಂದ ಅಂಥ ನೆನೆಗೋಲಿನಿಂದ ನೋಯಿಸುವ ಅಲಗುಂಟೆ. ಇಂಥ ದುಃಖ ಕೊಡ್ತಕ್ಕಂಥ ಕಾಮ, ಅದಕ್ಕಿಂತ ಭಿನ್ನವಾದ ಕಾಮ ಎಲ್ಲಿಯಾದರೂ ಉಂಟೇನೋ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳಿ ಶ್ರೀಮದ್ ನಿಜಗುಣ ಶಿವಯೋಗಿಗಳವರ ಅಪ್ಪಣೆಯನ್ನು ಕೊಡಿಸ್ತಕ್ಕಂಥ.